ನನ್ನ ವಿದ್ಯಾಭ್ಯಾಸ ಮುಗಿದು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಜನಗಳ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿದೆ. ನಾನು ಕಷ್ಟಪಟ್ಟು ಓದಿರೋ ಫಲವಾಗಿ ಪ್ರತಿಫಲ ಸಿಕ್ಕಿದೆ. ನಾನು ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾದಂಥ ಆಶ್ರಮದ ಗುರೂಜಿಗಳಿಗೆ ಎಷ್ಟು ನಮಸ್ಕರಿಸಿದರೂ ಸಾಲದು. ನಾನು ಚಿಕ್ಕ ಮಗುವಾಗಿದ್ದಾಗ ನನ್ನನ್ನು ಆಶ್ರಮದ ಗೂಡನ್ನು ಸೇರಿಸಿ ಅಲ್ಲಿ ನನಗೆ ಅನ್ನ, ನೀರು, ಬಟ್ಟೆ ಎಲ್ಲವನ್ನು ಕೊಟ್ಟು ಚಿಕ್ಕ ವಯಸ್ಸಿನಿಂದ ಇಲ್ಲಿವರೆಗೆ ವಿದ್ಯಾರ್ಜನೆ ಮಾಡಿಸಿದಂಥ ಆಶ್ರಮದ ಗುರೂಜಿಗಳ ಪಾದ ಪೂಜೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಅಂದಾಗಿ ಈಗ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅಮೆರಿಕಕ್ಕೆ ತೆರಳಲು ಸರ್ಕಾರದಿಂದ ಉಚಿತ ಅವಕಾಶ ಸಿಕ್ಕಿದೆ. ಈ ಅವಕಾಶ ಬಳಸಿಕೊಂಡು ನನ್ನ ವೃತ್ತಿ ಜೀವನವನ್ನು ಪ್ರಾರಂಭಿಸುತ್ತೇನೆ.
ರಾಕೇಶ್, ಕಂಗ್ರ್ಯಾಚುಲೇಷನ್. ನೀವು ಡಾಕ್ಟರ್ ಕೋರ್ಸ್ ಮುಗಿಸಿ ಹೈಯರ್ ಹೈಯರ್ ಎಜುಕೇಷನ್ಗೋಸ್ಕರ ಫಾರಿನ್ಗೆ ಹೋಗ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಯಿತು. One second congratulation.
Thank you Amrutha. ಈ ಮಾತನ್ನ ನಿನಗೆ ಹೇಳಬೇಕು ಅಂತ ಹುಡುಕಾಡಿದೆ, ಫೋನ್ ಮಾಡಿದೆ, ಮೊಬೈಲ್ ಸ್ವಿಚ್ ಆಫು. ನೀನೆಲ್ಲೋ ನೀನು ಅಣ್ಣನ ಮದುವೆಯಲ್ಲಿ ಬಿಜಿ ಇರ್ತೀಯ ಅಂತ ನಾನು ತಿಳ್ಕೊಂಡೆ. ನಾನು ನಿಮ್ಮ ಅಣ್ಣನ ಮದುವೆಗೆ ಬರೋಕ್ಕಾಗಲಿಲ್ಲ, ಬೇಜಾರು ತಿಳ್ಕೊಬೇಡ. ಅಂದಾಗೆ ನಿಮ್ಮ ಅಣ್ಣನ ಮದುವೆಗೆ ಬಂದು ನಿಮ್ಮ ಕುಟುಂಬದವರು ಇಲ್ಲಿ ನೋಡಬೇಕು ಅನ್ನೋ ಆಸೆ ನನಗೂ ಇತ್ತು.
ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗೋದಿಲ್ಲ. ನೀವು ಬ್ಯುಸಿ ಇದ್ರಿ ಅಲ್ವಾ, ನಾನು ಅಡ್ಜಸ್ಟ್ ಮಾಡಿಕೊಂಡೆ. ನೋಡಿ, ನೀವು ಎಜುಕೇಷನ್ನ ನೀಟಾಗಿ ಕಂಪ್ಲೀಟ್ ಮಾಡಿಕೊಂಡು ವಾಪಸ್ ಬನ್ನಿ. ನಾನೇ ನಿಮ್ಮನ್ನು ಖುದ್ದಾಗಿ ನಮ್ಮೂರಿಗೆ ಕರ್ಕೊಂಡು ಹೋಗಿ ನಮ್ಮ ಅಪ್ಪಣ್ಣ, ನಮ್ಮ ಅಣ್ಣಂದ್ರನ್ನ, ನಮ್ಮ ಅತ್ತಿಗೆನ ಎಲ್ಲರನ್ನೂ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಓಕೆನಾ?
ಓಕೆ ಅಮೃತ. ಹಾಗಲ್ಲ ಅಮೃತ, ನಾನು ನಿಮ್ಮೂರು ಒಂದಾರು ಗುಪ್ಪಿಗೆ ಬಂದು ನಿನ್ನನ್ನು ಕರ್ಕೊಂಡು ಕೆಂಗಲಕ್ಕೆ ಪೂಜೆ ಮಾಡಿಸ್ಕೊಂಡು ಕಣ್ವ ಕೆರೆಯಲ್ಲಿ ಸುತ್ತಾಡಿಸ್ಕೊಂಡು ಪಿ ಟಿ ಎಸ್ ಮೇಲೆ ಆಸೆ ನಮ್ಮೂರು ಗುಡ್ಡೆ ಕರ್ಕೊಂಡು ಎಂಜಾಯ್ ಮಾಡ್ಬೇಕು.
ಹಾಂ ಹಾಂ ಹೌದಾ? ಇದಕ್ಕಿಂತ ಹೆಚ್ಚಿನ ಆಸೆ ಇನ್ನೇನಿದೆ? ಅತಿಥಿ ದೇವೋಭವ ಅನ್ನೋ ಹಾಗೆ ಅತಿಥಿ ಸತ್ಕಾರ ಮಾಡೋದು ನಮ್ಗಳ ಕರ್ತವ್ಯ ಅಲ್ವಾ? ನೋಡಿ, ನೀವು ಎಜುಕೇಷನ್ಗೋಸ್ಕರ ಫಾರಿನ್ಗೆ ಹೋಗ್ತಾ ಇದ್ದೀರಾ, ಸಂತೋಷವಾಗಿ ಹೋಗಿ ಮತ್ತೆ ತಾಯಿನಾಡಿಗೆ ವಾಪಸ್ಸು ಆರಾಮಾಗಿ ಬನ್ನಿ. ನನಗಷ್ಟೇ ಬೇಕಾಗಿರೋದು.
ತುಂಬ ಸಂತೋಷ ಅಮೃತ, ನಿನ್ನ ಮಾತು ನನಗಿಡುತ್ತೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನುತ್ತಿರಬೇಕು ಎಂಬ ಕವಿವಾಣಿಯಾಗೆ ನಿಮ್ಮ ಮಾತ ಕೇಳ್ತಾ ಇದ್ರೆ ಕೇಳ್ತಾನೇ ಇರಬೇಕು ಅನ್ಸುತ್ತೆ.
ಹ್ಞೂ
ಅಂದಾಗೆ ಅಮೃತ,
ಹೇಳಿ.
ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು.
ಮುಖ್ಯವಾದ ವಿಚಾರನ?
ಹೇಳ್ತೀನಿ.
ಏನಪ್ಪ ಮಾಡೋದು, ಕಿವಿ ಇತ್ತಾಗೆ ಕೊಟ್ಕೊಂಡು ಕಣ್ಣು ನೋಡ್ತಾ ಕೂತವಳು ಹೆಂಗೆ ಹೇಳಂದೆ ನಾನು, ಅವಳು ಬೇರೆ. ಬರ್ತೀನಿ, ಪ್ರವಾಸ ಮುಗಿಸ್ಕೊಂಬಂದು ಹೇಳ್ತೀನಿ.
ಹಲೋ, ನಿಂತ್ಕೊಳ್ಳಿ. ಅದೇನೋ ಮುಖ್ಯವಾದ ವಿಚಾರನ ಹೇಳಬೇಕು ಅಂತ ಹೇಳಿದ್ರಿ, ಆ ರೀತಿಯೆಲ್ಲ ಹೇಳಿ ಸುಮ್ಮನಾಗಬಾರ್ದು. ಮನ್ಸಿಗೆ ಏನಾದರೂ ಬಂದರೆ ಇಮಿಡಿಯೇಟಾಗಿ ಹೇಳ್ಬಿಡ್ಬೇಕು, ಅದೇನಂತ ಹೇಳಿ.
ಹಂಗಲ್ಲ ಅಮೃತ, ಅದು ರಹಸ್ಯವಾದ ಮಾತು. ನಾನು ಬಂದು ಹೇಳೋರಿಗೆ ಕಾಯ್ಬೇಕಷ್ಟೆ.
ಅಬ್ಬಬ್ಬಬ್ಬಬ್ಬ, ಕಾಯೋದು ಗೀಯೋದೆಲ್ಲ ಏನು ನನ್ನ ಕೈಲಿ ಆಗೋದಿಲ್ಲ. ರಹಸ್ಯವಾದ ವಿಚಾರ ಅಂತ ಬೇರೆ ಹೇಳಿದ್ರಿ, ನನ್ನ ಹೃದಯಕ್ಕೆ ಘಾಸಿ ಆಗುತ್ತೆ. ದಯವಿಟ್ಟು ನಾನು ಇದನ್ನೇ ಮನಸ್ಸಿಗೆ ಹಚ್ಕೊಂಡು ನನಗೆ ಒಂಥರ ಆಗುತ್ತೆ. ದಯವಿಟ್ಟು ಏನು ಅಂತ ಹೇಳ್ಬಾರ್ದಾ?
ಅಮೃತ, ಹೇಳ್ತೀನಿ, ಆದರೆ ನೀನು ಬೇಜಾರು ತಿಳ್ಕೊಬಿಡು.
ನಾನೇ
ನಾನು ನಾನು ನಿನ್ನ ನನ್ನ ಈ ಮಾತುಗಳು ನಿನಗೆ ತುಂಬ ಬೇಜಾರು ಕೊಡ್ಬೋದು ಅಥವಾ ತುಂಬ ಖುಷಿ ಕೊಡ್ಬೋದು. ನನ್ನ ಈ ಹೃದಯದ ತೊಳಲಾಟವನ್ನು ಹೇಳುವಂಥ ಸಮಯ ಹತ್ರ ಬಂದಿದೆ ಅಂತ.
ನಾನ್ಯಾಕೆ ಬೇಜಾರಾಗಲಿ? ನೋಡಿ, ನೀವು ಒಳ್ಳೇದೇ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಹೇಳೋ ವಿಚಾರ ಒಳ್ಳೇದೇ ಆಗಿದ್ರೆ ಅದನ್ನು ನಾನು ಗೌರವಿಸ್ತೀನಿ. ನೀವು ಹೇಳೋದೇನಾದರೂ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಅಮೃತ,
ಹ್ಞೂ
ನಾನು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ದೀನಿ, ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ನಿನಗೋಸ್ಕರ ಈ ನನ್ನ ಹೃದಯನ ಖಾಲಿ ಇಟ್ಕೊಂಡು ನಿನ್ನ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀನಿ. ನೀನು ನನ್ನನ್ನು ಪ್ರೀತಿ ಮಾಡ್ತೀಯಾ?
ರಾಕೇಶ್, ನೀವು ನೀವು ಆದರ್ಶ ವ್ಯಕ್ತಿ. ನೋಡೋದಕ್ಕೂ ತುಂಬ ಅಂದವಾಗಿದ್ದೀರಾ, ರೂಪ ಅಂದ ಎಲ್ಲ ಇದೆ. ನಿಮ್ಮನ್ನ ನೋಡಿ ಯಾವ ಹುಡುಗಿನೂ ನಾನು ಇಷ್ಟ ಆಗೋದಿಲ್ಲ ಅಂತ ಹೇಳೋದೇ ಇಲ್ಲ. ನಿಮ್ಮನ್ನು ನೋಡಿದ್ರೆ ಯಾವ ಹುಡುಗಿ ಬೇಕಾದರೂ ಒಪ್ಕೋಬೋದು. ಆದರೆ ನಾನು ಮಾತ್ರ ನಿಮ್ಮನ್ನು ಪ್ರೀತಿ ಮಾಡೋ ಸ್ಥಿತಿಲಿಲ್ಲ. ಆ ಹಾಗಂತ ಫ್ರೆಂಡ್ಶಿಪ್ಪಲ್ಲೇ ಇರಬಾರ್ದು ಅಂತಲ್ಲ, ನಾವಿಬ್ಬರು ಕೊನೆವರೆಗೂ ಫ್ರೆಂಡ್ಸ್ ಆಗೇ ಇರೋಣ, ಸರಿನಾ?
ಅಮೃತ, ಹಾಗೆಲ್ಲ ಮಾತನಾಡಬೇಡ ಅಮೃತ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನೀ ನನ್ನ ಪ್ರೀತಿಯ ಆರಾಧ್ಯ ದೇವತೆ. ನನ್ನದು ನಿರ್ಮಲವಾದ ಪ್ರೀತಿ. ಈ ಪ್ರೀತಿಲಿ ಯಾವುದೇ ಕಪಟ ಮೋಸ ಯಾವುದೂ ಇಲ್ಲ. ನನ್ನನ್ನು ನಂಬು, ನನ್ನನ್ನು ಪ್ರೀತಿಸು ಅಮೃತ.
ರಾಕೇಶ್, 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 ಯಾಕೆ ನೀವು ನನ್ನ ಮನಸ್ಸನ್ನ, ನನ್ನನ್ನ, ನನ್ನ ಸ್ಥಿತಿನ ಅರ್ಥ ಮಾಡ್ಕೋತಾ ಇಲ್ಲ ರಾಕೇಶ್? ನೋಡಿ, ನನ್ನ ತಂದೆ, ನಮ್ಮ ಮನೆತನ, ಛೇ, ನೋಡಿ, ನಮ್ಮ ಮನೆತನಕ್ಕೆ ಒಂದು ದೊಡ್ಡ ಗೌರವ ಇದೆ. ನಾನೇನಾದರೂ ಅಕಸ್ಮಾತಾಗಿ ನಿಮ್ಮ ಪ್ರೀತಿ ಆಸೆಗೆ ಒಪ್ಕೊಂಡು ನಿಮ್ಮನ್ನ ಪ್ರೀತಿಸಿ ನಿಮ್ಮನ್ನ ಬಿಟ್ಟಿರ್ದೇಕ ಇರಕ್ಕಾಗ್ದಿರೋ ಪರಿಸ್ಥಿತಿ ಬಂದು ನಿಮ್ಮ ಜೊತೆ ಏನಾದರೂ ಓಡಿ ಹೋಗೋದು, ಆ ಥರ ಎಲ್ಲ ನಡೆದೋಗ್ಬಿಟ್ರೆ ಅಯ್ಯಯ್ಯೋ, ನಮ್ಮಣ್ಣಂದ್ರು ನಮ್ಮ ತಂದೆ, ಛೇ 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 ಛೇ, ಹಾಗೆಲ್ಲ ಏನೂ ಆಗ್ಬಾರ್ದು, ಹಾಗೆಲ್ಲ ಏನೂ ಆಗ್ಬಾರ್ದು, ಎಲ್ರ ಗೌರವನೂ ಮಣ್ಪಾಲಾಗ್ಬಿಡುತ್ತೆ. ಆ ರೀತಿ ಎಲ್ಲ ಆಗ್ಬಾರ್ದು. ಹೌದು, ಆ ರೀತಿ ಎಲ್ಲ ಏನೂ ಆಗ್ಬಾರ್ದು.
ಅಮೃತ, ಅಷ್ಟೇ ತಾನೇ? ನಾವು ಪ್ರೀತಿ ಮಾಡಿ ಓಡಿ ಹೋಗುವಂಥ ಅವಶ್ಯಕತೆ ಇಲ್ಲ. ನಾನು ಆಶ್ರಮದ ಗುರೂಜಿಗಳ ಮುಖಾಂತರ ಆ ಉಪ್ನಂಗಡಿ ಮಹೇಶನ್ನು ಕರ್ಕೊಬಂದು ನಿಮ್ಮ ಮನೆಯವ್ರನ್ನ ಒಪ್ಪಿಸಿ, ಹಾಗೆ ನಿಮ್ಮ ತಂದೆನ ಒಪ್ಸೋ ಜವಾಬ್ದಾರಿ ಈಗಲಾರು ಈ ಪ್ರೀತಿಗೆ ಒಪ್ಕೋತೀಯ?
ರಾಕೇಶ್, ಇದಕ್ಕೆ ನಮ್ಮ ಮನೆಯವರು, ನಮ್ಮ ತಂದೆ, ನಮ್ಮ ಅಣ್ಣಂದ್ರು ಒಪ್ಕೋತಾರೆ ಅಂತ ಹೇಳ್ತೀರಾ?
ಖಂಡಿತ ಒಪ್ಕೋತಾರೆ ಅಮೃತ. ಈ ಪ್ರೀತಿನ ನೀನು ಒಪ್ಕೋ.